ವೀಕ್ಷಕರೇ, ನಮಸ್ಕಾರಗಳು. ಇಂದು ಎಂ.ಎ. ಚಿದಂಬರಂ ಅಂತಾರಾಷ್ಟ್ರೀಯ ಮೈದಾನದಲ್ಲಿ RCB ಹಾಗೂ CSK ತಂಡವು IPL ಆವೃತ್ತಿಯ 8ನೇ ಪಂದ್ಯದಲ್ಲಿ ಎದುರಾಗಲಿವೆ. ಇನ್ನು ವೀಕ್ಷಕರೇ, ಈ ಒಂದು ಹೈ ವೋಲ್ಟೇಜ್ ಪಂದ್ಯಕ್ಕಿಂತ ಮುಂಚಿತವಾಗಿ ಇದೀಗ CSK ತಂಡದ ನಾಯಕನಾಗಿದ್ದ ಋತುರಾಜ್ ಗಾಯಕ್ವಾಡ್ ಅವರು ದೊಡ್ಡ ರಹಸ್ಯವನ್ನು ಬಹಿರಂಗಪಡಿಸಿದ್ದಾರೆ. ಹೌದು, ಇಂದು ಬೆಳಿಗ್ಗೆ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಋತುರಾಜ್ ಅವರು, ಸರ್, ನಮಗೆ ವಿರಾಟ್ ಕೊಹ್ಲಿ ಹಾಗೂ ಫಿಲಿಪ್ ಸಾಲ್ಟ್ ಅವರ ಬಗ್ಗೆ ಚಿಂತೆ ಇಲ್ಲ. ಆದರೆ RCB ತಂಡಕ್ಕೆ ಅವನು ಬಂದಿದ್ದಾನೆ ಮತ್ತು ಇವತ್ತು ಅವನು ಪಂದ್ಯವನ್ನು ಆಡಿದರೆ ನಮ್ಮ ಕತೆ ಮುಗಿಯುತ್ತೆ ಸರ್ ಎಂದು ಋತುರಾಜ್ ಅವರು ಬಹಿರಂಗಪಡಿಸಿದರು. ಹಾಗೆ ಮಾತನ್ನು ಮುಂದುವರಿಸಿದ ಋತುರಾಜ್ ಅವರು ಸಾಕಷ್ಟು ಅಭಿಪ್ರಾಯಗಳನ್ನು ಹಂಚಿಕೊಂಡಿದ್ದಾರೆ. ವೀಕ್ಷಕರೇ, ಈ ವಿಡಿಯೋದ ಸಂಪೂರ್ಣ ಅಪ್ಡೇಟ್ಸ್ ಬಗ್ಗೆ ತಿಳಿಯೋದಕ್ಕಿಂತ ಮುಂಚಿತವಾಗಿ ಇವತ್ತಿನ ಹೈ ವೋಲ್ಟೇಜ್ ಪಂದ್ಯದಲ್ಲಿ ನಮ್ಮ RCB ತಂಡವು ಗೆಲ್ಲುತ್ತದೆ ಎಂದರೆ ಈ ಕೂಡಲೇ ಈ ವಿಡಿಯೋಗೆ 100 ಲೈಕ್ಸ್ಗಳನ್ನು ವ್ಯಕ್ತಪಡಿಸಿ. ಹೌದು, ನಿಮ್ಮಿಂದ ಈ ವಿಡಿಯೋಗೆ 100 ಲೈಕ್ಸ್ಗಳು ಬರುತ್ತವೆ ಎಂದು ನಾನು ನಂಬಿದ್ದೇನೆ. ವೀಕ್ಷಕರೇ, ಇನ್ನು ಈ ವಿಡಿಯೋದ ಮೇನ್ ಟಾಪಿಕ್ ಕಡೆಗೆ ಹೋಗುವುದಾದರೆ, ಇಂದು ಎಂ.ಎ. ಚಿದಂಬರಂ ಅಂತಾರಾಷ್ಟ್ರೀಯ ಮೈದಾನದಲ್ಲಿ ಸಂಜೆ 7:30ಕ್ಕೆ CSK ಹಾಗೂ RCB ತಂಡವು ಎದುರಾಗಲಿವೆ. ಹೌದು ವೀಕ್ಷಕರೇ, ಹಿಂದಿನ ವರ್ಷ RCB ತಂಡವು CSK ತಂಡವನ್ನು ಪ್ಲೇ ಆಫ್ನಿಂದ ಹೊರಗೆ ಹಾಕಿದ ಸಿಟ್ಟನ್ನು ಇವತ್ತು CSK ತಂಡವು ತೀರಿಸಿಕೊಳ್ಳಲು ಭರ್ಜರಿಯ ಸಿದ್ಧತೆಯಲ್ಲಿದ್ದರೆ, ಇತ್ತ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡವೂ ಕೂಡ CSK ತಂಡವನ್ನು ತವರು ನೆಲದಲ್ಲಿ ಬಗ್ಗು ಬಡಿದು ಗೆಲ್ಲುವ ಉತ್ಸಾಹದಲ್ಲಿದೆ. ವೀಕ್ಷಕರೇ, ಇನ್ನು ಈ ಒಂದು ಪಂದ್ಯಕ್ಕಿಂತ ಮುಂಚಿತವಾಗಿ ಇದೀಗ CSK ತಂಡದ ನಾಯಕನಾಗಿದ್ದ ಋತುರಾಜ್ ಅವರು ಹೇಳಿದ್ದು, ಸರ್, ಇವತ್ತಿನ ಪಂದ್ಯದಲ್ಲಿ RCB ವಿರುದ್ಧ ನಾವು ಕೆಲವೊಂದಿಷ್ಟು ಪ್ಲ್ಯಾನ್ಗಳನ್ನು ಮಾಡಿಕೊಂಡು ಆಡುತ್ತಿದ್ದೇವೆ. ಹೌದು, ಈ ಒಂದು ಪಂದ್ಯವು ನಮಗೆ ಇಂಪಾರ್ಟೆಂಟ್ ಪಂದ್ಯವಾಗಿದೆ ಮತ್ತು ಹಿಂದಿನ ವರ್ಷ RCB ತಂಡವು ನಮ್ಮನ್ನು ಸೋಲಿಸಿ ಪ್ಲೇ ಆಫ್ನಿಂದ ಹೊರಗೆ ಹಾಕಿತ್ತು. ಆ ಒಂದು ಪಂದ್ಯವನ್ನು ಇದುವರೆಗೂ ಮರೆಯಲು ಸಾಧ್ಯವಾಗುತ್ತಿಲ್ಲ. ಹೌದು, ಇವತ್ತಿನ ಪಂದ್ಯದಲ್ಲಿ ನಾವು RCB ತಂಡವನ್ನು ಸೋಲಿಸಲೇಬೇಕು ಮತ್ತು ನಮಗೆ RCB ತಂಡದಲ್ಲಿ ವಿರಾಟ್ ಕೊಹ್ಲಿ ಹಾಗೂ ಫಿಲಿಪ್ ಸಾಲ್ಟ್ ಅವರ ಬಗ್ಗೆ ಯಾವುದೇ ಚಿಂತೆ ಇಲ್ಲ. ಆದರೆ RCB ತಂಡಕ್ಕೆ ಇವನು ಬಂದಿರುವ ಕಾರಣ ಇದೀಗ ನಮ್ಮ ಕತೆ ಮುಗಿಯುವುದು 100% ಖಚಿತವಾಗಿದೆ. ಹೌದು, ಈ ಆಟಗಾರನು ಬೇರೆ ಯಾರೂ ಅಲ್ಲ, ಭುವನೇಶ್ವರ್ ಕುಮಾರ್. ಹಿಂದಿನ ಪಂದ್ಯದಲ್ಲಿ ಇಂಜುರಿಯಿಂದ ಹೊರಗೆ ಉಳಿದಿದ್ದನು. ಆದರೆ ಇದೀಗ ನಮ್ಮ ತಂಡದ ವಿರುದ್ಧ ಈತನು ಆಡುವ ಸಾಧ್ಯತೆ ಕಂಡುಬಂದಿದೆ ಮತ್ತು RCB ತಂಡದ ಬೌಲಿಂಗ್ ಲೈನಪ್ ಕೂಡ ಬಲಿಷ್ಠವಾಗಲಿದೆ. ಹೌದು, RCB ತಂಡವನ್ನು ಇವತ್ತಿನ ಪಂದ್ಯದಲ್ಲಿ ಸೋಲಿಸುವುದು ಅಷ್ಟು ಸುಲಭದ ಮಾತಲ್ಲ ಸರ್. ಇವತ್ತು ನಾವು ಇನ್ನಷ್ಟು ಪ್ಲ್ಯಾನ್ಗಳನ್ನು ಮಾಡಿಕೊಂಡು RCB ತಂಡದ ವಿರುದ್ಧ ಆಡಬೇಕು ಮತ್ತು ನಾವು ಭುವನೇಶ್ವರ್ ಕುಮಾರ್ ವಿರುದ್ಧ ಯಾವುದೇ ರೀತಿಯ ಬಿಗ್ ಹಿಟ್ಟರ್ಸ್ಗಳನ್ನು ಬಾರಿಸುವುದಿಲ್ಲ. ಹೌದು, ಅವರ 4 ಓವರ್ಸ್ಗಳನ್ನು ಕೂಡ ಸಿಂಗಲ್ ಆಡುತ್ತಾ ಅವರ ಓವರನ್ನು ಮುಗಿಸುತ್ತೇವೆ. ಇನ್ನು ಉಳಿದ ಬೌಲರ್ಸ್ಗಳ ವಿರುದ್ಧ ನಮ್ಮ ಸ್ಟ್ರಾಟಜಿ ಮಾಡಿಕೊಳ್ಳುತ್ತೇವೆ ಎಂದು ಋತುರಾಜ್ ಗಾಯಕ್ವಾಡ್ ಸ್ಫೋಟಕ ಹೇಳಿಕೆ ಕೊಟ್ಟರು. ವೀಕ್ಷಕರೇ, ನೋಡಿದಿರಲ್ಲ, CSK ತಂಡದ ನಾಯಕನಾಗಿದ್ದ ಋತುರಾಜ್ ಅವರು RCB ತಂಡದ ಬೌಲಿಂಗ್ ಲೈನಪ್ ಬಗ್ಗೆ ಹೇಳಿದ್ದು. ವೀಕ್ಷಕರೇ, ಇದಾಗಿತ್ತು ಈ ಒಂದು ವಿಡಿಯೋದ ಬಗ್ಗೆ ಪುಟ್ಟ ಅಪ್ಡೇಟ್ಸ್. Thanks for watching.